ಆಲ್ರೆಡಿ ಗೂಗಲ್ ಶೀಟ್ನಾಗ ಅವ್ರ ಮಾಹಿತಿ ಹಾಕಿರ್ತದೆ ಸರ್.
ಮೊದಲು ಬಿಟ್ಟು ಹೋಗಿದ್ದು ಕರೆನಾ?
ಹ್ಞೂ ಸರ್, ಬಿಟ್ಟಿದ್ದ ಕರೆ.
ಮತ್ತೆ ಹಾಗೆಲ್ಲ ಬಿಡಬಾರ್ದಲ್ಲ. ನೀವೆಲ್ಲ ಸೂಪರ್ವೈಸರ್ಗೆ ಹೇಳಿ, ನಿಮ್ಮ ವರ್ಕರ್ಸ್ಗೆ ಹೇಳಿ, ಎಲ್ಲ ಅದು ಕವರ್ ಆಗಬೇಕಲ್ಲ ಅದು.
ಸರ್, ಹೇಳ್ತೀವಿ ಸರ್.
ಇದು ಯಾವುದೇ ಇಂಥದ್ದು ಕೇಸು ಆ್ಯಕ್ಚುಲಿ ಇದು ಸರ್ಕಾರ ಒಳ್ಳೆ ರೀತಿಯಿಂದ ಮಾಡ್ತಾ ಇದೆ.
ಸರಿ ಸರ್.
ಎಲ್ಲರಿಗೆ ಮೂಲೆ ಮೂಲೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ ಮುಟ್ಟಬೇಕನ್ನೋದು ಒಂದು ಅವ್ರದ್ದು ಆಸೆ.
ಸರಿ ಸರ್.
ಅದಕ್ಕೆ ನೀವೆಲ್ಲೆಲ್ಲ ಬಿಟ್ಟು ಹೋಗಿ ಅದನ್ನೇ ಒಂದು ಮೀಡಿಯಾದಾಗ ಹೈಲೈಟ್ ಮಾಡಿ ಅದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುವಂಥದ್ದು ಆಗ್ಬಾರ್ದು, ಅದು ಆಗ್ಬಾರ್ದಲ್ಲ.
ಸರಿ ಸರ್.
ಈಗ ನಾವು ಅದಕ್ಕೆ ಮಾಡ್ತೀವಿ ಅಂದರೆ ನಾವು ಅದಕ್ಕೆ ಬದ್ಧತೆಯಿಂದ ಮಾಡಬೇಕಲ್ಲ, ವಿಧೇಯತರಾಗಿರ್ಬೇಕಲ್ಲ ಅದಕ್ಕೆಲ್ಲ.
ಸರಿ ಸರ್. ಸರಿ ಸರ್.
ಅಂತ ಕೇಸಸ್ ಇದ್ದರೆ ಅದು ಇಮಿಡಿಯೇಟ್ಲಿ ಅಟೆಂಡ್ ಮಾಡಿ ಕ್ಲಿಯರ್ ಆಗ್ಬೇಕು ಅದು.
ಮಾಡ್ತೀವಿ ಸರ್, ಮಾಡ್ತೀವಿ. ಸರಿ ಸರ್, ಮಾಡ್ತೀವಿ.
ಬಟ್ ನಮ್ಮ ಈಗ ಅವ್ರದ್ದು ಒಂದು ಚೆನ್ನಾಗಿ ಅವ್ರದ್ದು ಒಂದು ಕೆಲಸನೇ ಅಲ್ಲ, ಅವರು ಹೋಗ್ಯಾರ ಅಂತೇಳಿ ಗೊತ್ತಾಯ್ತು.
ಹಾಂ ಸರ್.
ಅವ್ರದ್ದು ತಪ್ಪಂತ ಹೇಳ್ತಿಲ್ಲ ನಾವು ಅವರಿಗೆ. ಅವ್ರೊಂದು ಬಿಟ್ಟು ಹೋಗಿದ್ದು ಹುಡುಕ್ಯಾರಲ್ಲ, ಅದೇ ಹೇಳ್ರಿ ನೀವು ಅದು. ಅವ್ರದ್ದು ಕೂಡ ಸಮಾಜದಲ್ಲಿ ಪರಿವರ್ತನೆಗೆ ಅಷ್ಟೇ ಅವಶ್ಯಕತೆ ಇದೆ. ಯಾಕಂದ್ರೆ ಅವರಿಲ್ದರೆ ಏನೂ ನಡೆಯೋದಿಲ್ಲ. ಅಂದ್ರೆ.
ತಗೋತಾರ ನಂಗಾಯ್ತು, ಕೆಲಸ ಮಾಡ್ತಾ ಇಲ್ಲ ನಂಗಾಯ್ತು. ಯಾಕಂದ್ರೆ ಸರ್ಕಾರ ನಮಗೊಂದು ಅವಕಾಶ ಕೊಟ್ಟದ ದುಡೀರಿ ಅಂತೇಳಿ. ನಾವು ಸರಿಯಾಗಿ ದುಡಿಲಕತ್ತೀವಿ. ನಮ್ಮ ಶಾಸಕರು ಅವರ ಒಂದು ಮಾರ್ಗದರ್ಶನದಾಗ ಸರಿಯಾಗಿ ನಾವು ಕೆಲಸ ಮಾಡ್ಲಕತ್ತೀವಿ. ಆದ್ರೆ ನಿಮ್ಮಲ್ಲಿಂದ ಏನದ ನಮ್ಮ ತಪ್ಪನ್ನು ಹೊರಿಸುವಂತ ಕೆಲಸ ತಮ್ಮ ಕಡೆಯಿಂದ ಆಗ್ಬಾರ್ದು. ಯಾವೆಲ್ಲ ಅಧಿಕಾರಿಗಳಿಗೆ ನಾನು ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನಿಮ್ಮ ಕಡೆಯಿಂದ ಏನಾಗ್ಯದ ಆ ಒಂದು ಫಲಾನುಭವಿಯ ಡಾಕ್ಯುಮೆಂಟ್ ಏನ್ ತಪ್ಪು ಕೊಟ್ಟಾರ ಅಥವಾ ನಾವೇ ಮಾಡಿಲ್ಲ ಅನ್ನೋದು ವಿವರವಾಗಿ ಹೇಳ್ರಿ. ಯಾಕಂದ್ರೆ ಪತ್ರಿಕಾ ಮಾಧ್ಯಮದವ್ರು ಅದಾರ, ಅದನ್ನ ಸರಿಯಾಗಿ ಅವ್ರು ಏನದ ಪಬ್ಲಿಸಿಟಿ ಮಾಡ್ತಾರೆ.
ನಮ್ಮ ಟೋಟಲ್ ಫಲಾನುಭವಿಗಳ ಪರ್ಸೆಂಟೇಜ್ ಅಂದ್ರೆ ಶೇಕಡಾವಾರು ಪರ್ಸೆಂಟೇಜ್ 91.76 ಅಂದ್ರೆ 76% ಸರ್. ಈ ಗೃಹಜ್ಯೋತಿ ಫಲಾನುಭವಿಗಳು ಟೋಟಲ್ ಅಂದ್ರೆ ಬಳಕೆ ಮಾಡಿರ್ತಕ್ಕಂಥ ವಿದ್ಯುತ್ತಿನ ಪ್ರಮಾಣ 1.01 ಮಿಲಿಯನ್ ಯೂನಿಟ್ ಅಲ್ಲಿ ಬರುತ್ತೆ ಸರ್ ಅದು. ಸೊ ಒಟ್ಟು ಹಣ ಬಿಡುಗಡೆ ಆಗಿದ್ದು ಜುಲೈ ತಿಂಗಳಲ್ಲಿ ಅಂತಂದ್ರೆ 1,02,00,000 ರೂಪಾಯಿ ಸರ್. ಇಷ್ಟು ನಮ್ಮ ಈ ತಿಂಗಳ ಗೃಹ ಜ್ಯೋತಿದು ಪ್ರೋಗ್ರೆಸ್ ಇದೆ ಸರ್. ಜೊತೆಗೆ ಹೋದ ಸಲ ಮೊನ್ನೆ ಜಿಲ್ಲಾಧ್ಯಕ್ಷರು ಬಂದು ಕೆಲವೊಂದು ಪಾಯಿಂಟ್ ಅನ್ನು ನಮ್ಮಲ್ಲಿ ಅಬ್ಸರ್ವೇಷನ್ಸ್ ಅನ್ನು ಹೇಳಿದ್ರು ಸರ್. ಯಾಕಂದ್ರೆ ವ್ಯಾಪಕವಾಗಿ ಪ್ರಚಾರ ಇನ್ನೂ ಬೇಕಾಗಿತ್ತು ಅಂತ ಹೇಳಿದ್ರು. ಸೊ ಅದರ ತಕ್ಕಂತೆ ನಾವೇನ್ ಮಾಡಿದ್ವಿ ಸರ್, ಈ ಸಲ ಎಲ್ಲಾ ನಮ್ಮ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳಿಗೆ ಬಿಲ್ ಹಚ್ತಾರಲ್ಲ, ಪ್ಲಸ್ ಏನ್ ಮೀಟರ್ ರೀಡರ್ಗಳದಾರಲ್ಲ ಸರ್, ಎಲ್ಲರಿಗೂ ಯಾವ್ಯಾವ ಉಳಿದು ಹೋಗಿರ್ತಕ್ಕಂಥ ಗ್ರಾಹಕರದ್ದು ಏನದಾವಲ್ಲ ಸರ್, ಎಲ್ಲ ಲಿಸ್ಟ್ಗಳನ್ನು ಹಾರ್ಡ್ ಕಾಪಿಲಿ ಕೊಟ್ಟು ಅವರಿಗೆಲ್ಲ ನಾವು ಪ್ರಚಾರ ಮಾಡ್ಲಿಕ್ಕೆ 1ನೇ ತಾರೀಕಿಂದಾನೇ ಕಳಿಸೋದು ವ್ಯವಸ್ಥೆ ಮಾಡ್ಕೊಂಡಿದ್ವಿ ಸರ್. ಅಂದ್ರೆ ರೈಟಿಂಗ್ ಮೂಲಕನೇ ಪ್ರತಿಯೊಬ್ಬರಿಗೂ ಹಾರ್ಡ್ ಕಾಪಿ ಕೊಟ್ಕೊಂಡು ನೀವು ರೆಫರೆನ್ಸ್ ಯಾವ ನೀವು ಬಿಲ್ ಕೊಡೋ ಟೈಮ್ನಾಗ ಯಾರ್ಯಾರು ಉಳ್ಕೊಂತಾರಲ್ಲ ಅವ್ರನ್ನ ತಿಳಿಸಿ ಹೇಳಿ ನೀವು ಸೇವಾ ಸಿಂಧು ಒಳಗ ಹಾಕುವಂತ ಒಂದು ಅವರಿಗೆ ತಿಳುವಳಿಕೆಯನ್ನು ಹೇಳಿ ಮಾಡುವಂತದ್ದು ಒಂದು ಪ್ರಕ್ರಿಯೆಯನ್ನು ಚಾಲೂ ಮಾಡಿದ್ವಿ ಸರ್.
ನೋಡಿದೀನಿ, ಆ ಥರ ಲೈನ್ ತೆಗಿದೆ ನೋಡಿಲ್ಲ. ಅಲ್ಲಿ ರೈತರು ಇಷ್ಟು ಸಿಟ್ಟಿಗೇರಿ ಬೈತಾರ್ರಿ. ಯಾಕಪ್ಪ ಅಂತಂದ್ರೆ ಒಟ್ಟೆ ಲೈನೇ ಇರೋದಿಲ್ಲ ಅಲ್ಲಿ. ಅಲ್ಲಿ ಇದೇನು ಪ್ರಾಬ್ಲಮ್ ಅದೇನು ನಿಮ್ಮ ಹೊಸ ಘಟಕದ ಅದು ಏನು ಅಲ್ಲಿ ಲೈಮನ್ ಒಂದದು ಅಲ್ಲಿ ತೆಗಿಯಂತ ಒಂದು ಅದಕ್ಕೆ ಅದ್ರ ಬಗ್ಗೆ ನಿಮಗೆ ಒಂದು ಫೋನ್ ಹಚ್ಚಿ ಮಾತಾಡಿದ್ದೀನಿ. ಈಗ ನಾಳೆ ನೀವು ಬಿಲ್ ತೊಗೊಳಕ್ ಹೋದಾಗ ಸ್ಟ್ರೈಕ್ ಮಾಡ್ತೀನಿ ಅಂತ ಅಲ್ಲಿ ಜನ ಮಾತಾಡ್ಲಕತ್ಯಾರ.
ಶಕ್ತಿ ಯೋಜನೆ ಪ್ರಾರಂಭ ಆಗೋಕ್ಕಿಂತ ಮೊದಲು 34,447 ಕಿಲೋಮೀಟರ್ ಡೈಲಿ ನಾವು ಆಪರೇಟ್ ಮಾಡ್ತಾ ಇದ್ವಿ. ಈ ಶಕ್ತಿ ಯೋಜನೆ ಆದಾಗಿನಿಂದ ಮತ್ತೆ ಪ್ರಯಾಣಿಕರಿಗೆ ಹೆಚ್ಚಿನ ಅನುಕೂಲಕ್ಕಾಗಿ 2,500 ಕಿಲೋಮೀಟರ್ ಜಾಸ್ತಿ ಮಾಡಿದ್ದೀವಿ. ಸುಮಾರು 37,000 ಕಿಲೋಮೀಟರ್ ಆಪರೇಟ್ ಮಾಡ್ತಾ ಇದೀವಿ ನಾವು ಎವ್ರಿ ಡೇ ಪ್ರತಿದಿನ. ಈ ಹಿಂದಿನ ತಿಂಗಳು ಜೂನ್ 25ನೇ ತಿಂಗಳಲ್ಲಿ ನಮ್ಮ ಸಿಂದಗಿ ಘಟಕದ ವಾಹನಗಳಲ್ಲಿ ಸುಮಾರು 5,90,000 ಬಾರಿ ಮಹಿಳೆಯರು ಕಾರ್ಯಾಚರಣೆ ಮಾಡಿರ್ತಾರೆ. ಇದರಿಂದ ಘಟಕಕ್ಕೆ 2 ಕೋಟಿ 39 ಲಕ್ಷ, 23 ಕೋಟಿ 94 ಲಕ್ಷ ಸಮಥಿಂಗ್ ವಾಟ ಸಾರಿಗೆ ಆದಾಯ ಬಂದಿರ್ತದೆ. ಈ ಶಕ್ತಿ ಯೋಜನೆ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೂ 1,34,73, 1,34,73,716 ಬಾರಿ ಮಹಿಳೆಯರು ಪ್ರಯಾಣ ಮಾಡಿರ್ತಾರೆ. ಇದರಿಂದ ಒಟ್ಟಾರೆಯಾಗಿ ಈ ಸುಮಾರು 2 ವರ್ಷದಲ್ಲಿ 51,34,29,409 ರೂಪಾಯಿ ಆದಾಯ ಬಂದಿರ್ತದೆ.
ಒಂದು 2-3 ತಿಂಗಳಿಂದ ನಾವು NFS ಯೋಜನೆಯಲ್ಲಿ ಈ ಹೆಚ್ಚುವರಿ ಅಕ್ಕಿ ಅಲ್ಲದೆ NFS ಯೋಜನೆಯಲ್ಲಿ ಸೆಂಟ್ರಲ್ ಕಾರ್ಡ್ಗಳಿಗೆ, ಅಂತ್ಯೋದಯ ಸೆಂಟ್ರಲ್ ಕಾರ್ಡು ಮತ್ತು PHS central ಕಾರ್ಡ್ಗಳಿಗೆ ಪ್ರತಿ ಸದಸ್ಯರಿಗೆ ನಾವು 3 kg ಅಂತೆ ಜೋಳ ಕೊಡ್ತಾ ಇದ್ದೀವಿ. ಮೊದಲನೇ ತಿಂಗಳು 2 kg ಕೊಟ್ಟಿದ್ದೀವಿ, ಹೋದ ತಿಂಗಳು 3 kg ಹಾಗೂ ಈ ತಿಂಗಳು 3 kg ಜೋಳ ಕೊಡ್ತಾ ಇದ್ದೀವಿ. ಅಂತ್ಯೋದಯ ಅನ್ನ ಯೋಜನೆಗೆ 14 kg ಅಕ್ಕಿ ಹಾಗೂ 21 kg ಜೋಳ ಕೊಡ್ತಾ ಇದ್ದೀವಿ. 14 kg ಅಕ್ಕಿ ಮತ್ತು 21 kg ಜೋಳ ಕೊಡ್ತಾ ಇದ್ದೀವಿ. ಇದು ಸ್ಟೇಟ್ ಕಾರ್ಡಿಗೆ ಮಾತ್ರ ನಾವು ಜೋಳ ಕೊಡ್ತಾ ಇಲ್ಲ. ಸ್ಟೇಟ್ ಕಾರ್ಡಿಗೆ NFS ಯೋಜನೆಯಲ್ಲಿ 5 kg ಅಕ್ಕಿ ಹಾಗೂ ಈ ಸೆಂಟ್ರಲ್ ಕಾರ್ಡಿಗೆ ಕೂಡ ಇದ್ರ ಕೂಡ ನಾವು 5 kg ಅಕ್ಕಿ ಕೊಡ್ತೀವಿ. AnnaBhagya ಯೋಜನೆಯಲ್ಲಿ 5 kg ಅಕ್ಕಿ ಕೊಡ್ತೀವಿ. ಅದು ಪೂರ್ಣ 10 kg ಅಕ್ಕಿ ಕೊಡ್ತಾ ಇದ್ದೀವಿ
ಇದು ಅಲ್ಲ, ಏನು ನೀವು ರಿಪೋರ್ಟ್ ಕೊಟ್ಟಿದ್ದು 5 kg ಅಕ್ಕಿ ಬದಲಾಗಿ 180 ರೂಪಾಯಿ ಅಂತೇಳಿ ಅದೇ ರಿಪೋರ್ಟ್ ಅದಲ್ಲ.
ಸರ್. ಸರ್, ಅಂದ್ರೆ ಈಗ ನಾವು ಫೆಬ್ರವರಿ 23 ಐತಿ.
2023 25ರ ಮಾಯದಾಗ
ಇಲ್ಲ, ಐತೆ ನೋಡಿ ಸರ್. ನಂಗೆ ಅದು ಯಾರ ಹೆಸರಲ್ಲಿ ಇದೆ, ಏನಿದೆ ಅಂತದ್ದು ಇನ್ವೆಸ್ಟಿಗೇಷನ್ ಮಾಡೋದು ಪೊಲೀಸ್ ಇಲಾಖೆ. ಅದರಲ್ಲಿ ನಮಗೇನದ, ನಮ್ಮ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಇವರು ನೀಡುವಂಥ ಅಕ್ಕಿ, ಆ ಅಕ್ಕಿ ಇರೋದ್ರಿಂದ ಅದು ಮೇಲ್ನೋಟಕ್ಕೆ ನಮ್ಮ ಅಕ್ಕಿ ಅಂತ ತಿಳ್ಕೊಂಡು ನಾವು FIR ಮಾಡೋಕೆ FIR ದಾಖಲು ಮಾಡ್ತೀವಿ. FIR ದಾಖಲಾದ ಮೇಲೆ ಅದೆಲ್ಲ ಸರ್ಚಿಂಗ್ ಮಾಡಿ IO officer ಮಾಡ್ತಾರೆ. ಇನ್ವೆಸ್ಟಿಗೇಷನ್ ಆಫೀಸರ್ ಅದನ್ನು ಮಾಡಿ ಚಾರ್ಜ್ ಶೀಟ್ ಮಾಡ್ತಾರೆ.
ಈಗ ನಿಮ್ಮದೇ ನಮ್ಮದೇ ಅಕ್ಕಿ ಅನ್ನೋಂಥದ್ದು ಇನ್ನೂ ನಿಮ್ಗೆ ಕನ್ಫರ್ಮೇಶನ್ ಇಲ್ಲ.
ನಮ್ಮದೇ ಅಂತ ಅದನ್ನು ನಾವು ನಿಖರವಾಗಿ ಹೇಳೋಕ್ಕಾಗಲ್ಲ ಸರ್. ಯಾಕಂದ್ರೆ ಸರ್ಕಾರದ ವಿವಿಧ ಯೋಜನೆಯಲ್ಲಿ ಅದು MDMಗೂ ಬರ್ತದ ಅಕ್ಕಿ, ಸೇಮ್ ನಮ್ಮದೇ ಅಕ್ಕಿ ಇರ್ತದ, ಮತ್ತೆಲ್ಲ ಹಾಸ್ಟೆಲ್ಗಳಿಗೂ ಇರ್ತದ. ಅವು ಎಲ್ಲೆಲ್ಲಿ ತೊಗೊಂಡು ಶೇಖರಣೆ ಮಾಡ್ತಾರೆ ಅನ್ನೋದು ಅದು ನಮ್ಗೆ ಗೊತ್ತಾಗಲ್ಲ ಸರ್.
ಒಟ್ಟು ಸರ್ಕಾರಿ ಅಕ್ಕಿ.
ಹಾಂ, ಸರ್ಕಾರಿ ಅಕ್ಕಿ ಸರ್.
ಬಟ್ ಅದು ಯಾವಾಗ ಅಂತೇಳಿ ಇನ್ವೆಸ್ಟಿಗೇಷನ್, ಆಫ್ಟರ್ ಇನ್ವೆಸ್ಟಿಗೇಷನ್ ಅದು ರಿಕವರ್ ಆದ್ರೆ ಗೊತ್ತಾಗ್ತದೆ.
ಹಾಂ, ಆಫ್ಟರ್ ನಾವು ನಮ್ಮದು ಅದು ಮೇಲ್ನೋಟಕ್ಕೆ ಹಿಂಗೆ ಕಂಡು ಬಂದಂತೆ FIR ಮಾಡೋದು ಅಷ್ಟೇ ಕೆಲಸ ಸರ್ ನಮ್ಮದು. ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಮಾಡೋದು IO ಅವ್ರು ಮಾಡ್ತಾರೆ. ಅಲ್ಲಿ ಒಬ್ಬರು IO ಅವ್ರು ನೇಮಕ ಆಗಿರ್ತಾರೆ ಪೊಲೀಸ್ ಸ್ಟೇಷನಲ್ಲಿ.
ಇಲ್ಲ, ಅದೇ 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 PSIನೇ ಇರ್ತಾರೆ ಬಿಡಿ, ಇನ್ವೆಸ್ಟಿಗೇಷನ್ ಆಫೀಸರ್ ಅವರೇ ಇರ್ತಾರೆ, ಅವ್ರು ಮಾಡ್ತಾರೆ.
ಅದೇ ರೀತಿಯಾಗಿ ನಮ್ಮ ಸಿಂದಗಿ ತಾಲೂಕು ಗಣಿಯಾರದಾಗ ಫಲಾನುಭವಿಗಳು ಬೀದಿಗೆ ಬಂದು ಹೋರಾಟ ಮಾಡಿರ್ತಕ್ಕಂಥದ್ದು, ರಾತಾರಾತ್ರಿ ಮಾಡಿರ್ತಕ್ಕಂಥದ್ದು ಮೀಡಿಯಾದಾಗ ನಾವು ನೋಡಿದ್ದು.
ಹಾಂ, ಹೌದು ಸರ್.
ಅದಕ್ಕೆ ತಮ್ಮ ಅಧಿಕಾರಿಗಳು ಏನ್ ಕ್ರಮ ಜರುಗಿಸಿದ್ರಿ, ಅಲ್ಲಿ ಏನೇನ್ ಪರಿಸ್ಥಿತಿ ಅನ್ನೋದು ಸ್ವಲ್ಪ.
ಈಗ ನಾವು ಸರ್ ಅಲ್ಲಿ ಆ ಜನರ ಜೊತೆ ಊರಿಗೆ ಹೋಗಿ ನಮ್ಮ ಇನ್ಸ್ಪೆಕ್ಟ್ರ್ ಅವರು ವೆರಿಫಿಕೇಷನ್ ಮಾಡ್ಕೊಂಡು ಬಂದಿದ್ದಾರೆ. ಅದ್ರದ್ದು ಜನರ ಅಭಿಪ್ರಾಯ ತೊಗೊಂಬಂದಿದ್ದಾರೆ. ಅವರು ಅಲ್ಲಿ ಒಂದು 200ದಿಂದ ಒಂದು 250 ಜನ ನಾವು ಅಲ್ಲಿ ಸರಾಯಿ ವಿತರಣೆ ಮಾಡೋದಿಲ್ಲ ನಾವು ಅಂತ ಹೇಗೆ ನಿರಾಕರಿಸ್ತಾರೆ. ಈ ಹೋದ ತಿಂಗಳಲ್ಲಿ ಪಡಿತರ ತೊಗೊಂಡಿಲ್ಲ. ಅವ್ರಿಗೆ ಈ ತಿಂಗಳಲ್ಲಿ ನಾವು ಬೇರೆ ಥರನಾದ ಒಂದು ವ್ಯವಸ್ಥೆ ಮಾಡಿ ಕೊಡುವಂತೆಗೆ ಮಾನ್ಯ ಶಾಸಕರು ನಮ್ಮ ಗಮನಕ್ಕೆ ತೊಗೊಂಬಂದಾರ. ಅದನ್ನು ನಾವು ಮಾಡ್ತಾ ಇದ್ದೀವಿ ಸರ್.